ಇವತ್ತು ಮುಳಬಾಗಿಲು ತಾಲೂಕಿನ ಸರ್ಕಾರ ನಿವೃತ್ತ ನೌಕರರ ವೇದಿಕೆ ಇಂದ ಇವತ್ತು ವತಿಯಿಂದ ಇವತ್ತು ಬೆಳಗಾವಿ ಅಧಿವೇಶನಕ್ಕೆ ನೌಕರ ಮುಷ್ಕರಕ್ಕೆ ಹೋಗ್ತಾ ಇದ್ದಾರೆ. ಅವರ ಬೇಡಿಕೆಗಳು ಬೇಡಿಕೆಗಳು ಈಡೇರಲಿ. ಅದೇ ರೀತಿಯಾಗಿ ನಮ್ಮ ಜನಾರ್ದನ್ ಅವರ ಎಲ್ಲ ಟೀಮ್ ಬಂದು ನಮ್ಮ ಮುಖಂಡರು ಚರ್ಚೆ ಮಾಡಿ ಆದಿನಾಡವ್ರಿಗೆ ಈ ತರ ಹೋಗ್ತಾ ಇದ್ವಿ, ನಮ್ಗೆ ಬಸ್ ವ್ಯವಸ್ಥೆ ಮಾಡ್ಕೊಂಡು ಕೇಳಿದಾಗ ನಮ್ಮ ಆದಿನಾಡವರು ಪಾಪ ಹಿಂದೆ ಮುಂದೆ ನೋಡದೆ ಆಯ್ತು ನಮ್ಮ ಸರ್ಕಾರ ನಿಮ್ಗೆ ಇರತ್ತೆ ಅಂತೇಳಿ ಉಚಿತ ಬಸ್ ಕೊಟ್ಟಿದ್ದಾರೆ.
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ನೂರ ಇಪ್ಪತ್ತು ವರ್ಷಗಳನ್ನು ಪೂರೈಸಿದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಬಾಂಗ್ಲಾ ಶಾಲೆ.
ಅವರಿಗೆ ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಇರ್ಬೇಕಂತೇಳಿ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ನಾನು ಎರಡು ಭಾಷೆ ಎರಡು ಮಾತು ಹೇಳಿ ನಿಮ್ಗೆ ವಂದಿಸ್ತಾ ಇದ್ದೀನಿ.
ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ನಾಗರತ್ನ ಪೀರವರೇ ಇದೇ ಶಾಲೆಯ ಸಹ ಶಿಕ್ಷಕರ ಆಗಿದ್ದು, ಈ ಶಾಲೆ.